Sound ಕಡಿಮೆ ಮಾಡಿದೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನನಗೆ ಒಂಚೂರು ಹಲ್ಲು ನೋವು ಬಂದಿತ್ತಲ್ಲ, ನಿನ್ನೆ ವಿಡಿಯೋದಾಗ ಶೇರ್ ಮಾಡಿದ್ದೆ. ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಸ್ವಲ್ಪ ಕಡಿಮೆ ಆಗೈತಿ ಫ್ರೆಂಡ್ಸ್. ಬಾವು ಬಾವನ್ನು ಕಡಿಮೆ ಆಗೈತಿ ನೋಡ್ರಿ. ಬರ್ರಿ, ಇವತ್ತು ಸೋಮವಾರ ಸೋಮವಾರ ನಿನ್ನೆ ಅಂಕರ ವಿಡಿಯೋ ಮಾಡಲಿಲ್ಲ ಸ್ವಲ್ಪ.
ಓ ಬಾಯ್ ಮಾಡಬೇಡ.
ಹಾಂ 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 ನೀನು ಒಂಚೂರು ವಿಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಹೊಳ್ಳಿ ಕಂಟಿನ್ಯೂ ವಿಡಿಯೋನ ಮಾಡಲಿಲ್ಲ. ಮುಖ ಬಾತ್ಬಿಟ್ಟಿತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಮತ್ತು ಈಕಿ ನವ್ಯಾಗ ಹಾಂ ನಿನ್ನ ಈಕಿ ನಾವು ಸ್ವಲ್ಪ ಸಾಯಂಕಾಲ ಕಾರ್ನಾಗ ಕುಂದ್ರಿಸ್ಕೊಂಡು ಹಂಗೆ ಒಂದು ಸುತ್ತ ಹಾಕ್ಕೊಂಡು ಕರ್ಕೊಂಬಂದ್ವಿ, ಜ್ಯೂಸ್ ಕುಡ್ಕೊಂಡು. ಮತ್ತೀಗ ಇವತ್ತು ಮತ್ತೆ ಹೊಸದಾಗಿ ವಿಡಿಯೋ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಅಲ್ಲ, ಹೊಸದಾಗಿ ಮಾಡಾಕತ್ತೀನಿ. ಇವತ್ತಿನ ವ್ಲಾಗು ಬರ್ರಿ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ಟೈಮ್ ಬಂದು ಆಲೆ ಹನ್ನೊಂದು ಗಂಟೆ ಆಯಿತು. ಸ್ನಾನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡದ್ರಾಗ ಸ್ನಾನ ಬೇರೆ ನೀನು ಮಾಡಿದ್ದಿಲ್ಲ, ಹಲ್ಲು ನೋವು ಇತ್ತಲ್ಲ, ಹಾಗಾಗಿ ಚಳಿ ಚಳಿ ಅನ್ಸಾಕತ್ತಿತ್ತು. ಆ ನೋವಿಗೆ ಒಳಗೆ ಜ್ವರ ಬಂದ್ಬಿಟ್ಟಿರ್ತಾವೆ, ಅದಕ್ಕೆ ಚಳಿ ಹಾಕಿರ್ತೈತಲ್ಲ, ಸ್ನಾನ ಮಾಡೋಕೆ ಮನಸ್ಸಾಗಿದ್ದಿಲ್ಲ ನಿನ್ನೆ. ನವ್ಯಾಗ ಮಾಡಿಸಿದ್ದೆ ಅಂತ ಕಷ್ಟ ನೋವು ಇಟ್ಕೊಂಡು ಆಕಿಗೆ ಸ್ನಾನ ಮಾಡಿಸಿದ್ದೆ. ಮಾಡಿಸ್ಲೇಬೇಕು ಆಕಿಗೆ, ಇಲ್ಲಾಂದ್ರೆ ನಡೆಯಂಗಿಲ್ಲ. ಆಕಿಗೆ ಮಾಡಿಸಿ ವಾ ಹ್ಞೂ ಟಿ ವಿ ಯಾಕೆ ಬಂದ್ ಮಾಡಿ ಅಂತ ಕೇಳಾಕತ್ತಾಳ ನನ್ನ. ಇಲ್ಲದ ನೋಡ್ರಿ, ಅವು ಅವು ಅಂತ ಕೂಗಾಗತ್ತ ಇಲ್ಲೇ.
ನಾನು ಸೆರಗು ಹೊಚ್ಕೊಂಡಿನಲ್ಲ ತುಂಬಾಗ, ಅದಕ್ಕೆ ನಿಮ್ಮವ್ವ ಸೆರಗು ಹೊಚ್ಕೊಂಡು ಓಡಲ್ಲ ಅಂತ ಹೇಳ್ತಾಳ.
ಹಾಂ, ಅದಕ್ಕೆ ಹೌದಾ? ಹ್ಞೂ, ಯಾಕೋ ಈ ಕಡೆ ನೋಡೋಳ.
ಜಗ್ತಾಳ ಈಗ ನನ್ನ.
ಸ್ನಾನ ಮಾಡ್ಕೊಂಬಂದೆ.
ಅಲ್ಲಿ ನೋಡಮ್ಮ
ಬೆಳಿಗ್ಗೆ ಎದ್ದು ಟೊಮೆಟೊ ಬಾತ್ ಮಾಡಿದ್ದೆ ಇವತ್ತು.
ಚಿನ್ನಿ, ಅಲ್ಲಿ ನೋಡು. ಬಾಯ್ ಬನ್ರಿ ಅನ್ನು.
ಇನ್ನೂ ತಿಂದಿಲ್ಲ ನೋಡ್ರಿ. ಬೆಳಿಗ್ಗೆನ ಮಾಡಿರ್ತೀವಿ, ಈಗ ಅಲ್ಲಿ ಆರಿ ತಣ್ಣಗಾಗ್ಬಿಟ್ಟಿರ್ತೈತಿ. ಬಿಸಿ ಮಾಡ್ಕೊಂಡು ಚಟ್ನಿ ಪುಡಿ ಅದನ್ನ ಉಪ್ಪಿನಕಾಯಿ ಹಚ್ಕೊಂಡು ತಿಂತೀವಿ. ನಮ್ಮವನು ಇಲ್ಲೇ ಕುಂತಾಳ. ಹಾಕಿದ ಆಲೆ ಕಾಫಿ ಆಯಿತು, ಬ್ರೆಡ್ ಆಯಿತು, ಮುಖ ತೊಳ್ಕೊಂಡು ಎದ್ದು. ಹೌದಿಲ್ವಾ?
ಹ್ಞೂನಮ್ಮ, ತಿಂದೆ
ಹಾಂ, ಆಕಿಗೆ ಬ್ರೆಡ್ ಬ್ರೆಡ್ ಬೇಕು ನಮ್ಮ ಅವ್ವಗೆ. ಬೆಳಿಗ್ಗೆ ಎದ್ದು ಕೂಡಲೇ ಎರಡು ಎರಡು ಬ್ರೆಡ್ಡು ಚಹಾ, ಇದು ಕಾಫಿ ಚಹಾ ಅಂತೀನಿ ನೋಡ್ರಿ.
ಬ್ರೆಡ್ ಕಾಫಿ ಕಾಫಿ.
ನಮಗೆ ಚಹಾ ಚಹಾ ಅಂದ್ರೆ ರೂಢಿ. ಎರಡು ಬ್ರೆಡ್ ಕಾಫಿ ಕುಡಿದು ಕುತ್ಕೊಂಡಾಳ ಆರಾಮಾಗಿ. ನಾನು ನಾವೇ ಎದ್ದಿದ್ದಿಲ್ಲ, ಹತ್ತು ಗಂಟೆ ಹತ್ತುವರೆಗೆ ಎದ್ದಾಳೆ ಇವತ್ತಕ್ಕಿ. ಅದಕ್ಕೆ ಅಕ್ಕಿ ಎದ್ಲು, ನಾನು ಇನ್ನೇನು ಸ್ನಾನಕ್ಕೆ ಹೋಗ್ಬೇಕು ಅನ್ನೋರ್ಗ ಎದ್ದ ಬಿಟ್ಲು. ಅಕ್ಕಿ ಎದ್ದ ಮೇಲೆ ಮತ್ತೆ ಅಕ್ಕಿ ಕೈಕಾಲು ಮುಖ ತೊಳೆದು ಎಲ್ಲ ಸ್ವಚ್ಛ ಮಾಡಿ ಕುಂದರ್ಸಿ ನಾ ಸ್ನಾನ ಮಾಡ್ಕೊಂಬರ್ಗೆ ಹನ್ನೊಂದು ಗಂಟೆ ಆಯ್ತು. ಬರ್ರಿ, ಈಗ ನಾಷ್ಟ ಮಾಡ್ತೀನಿ. ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ಅದನ್ನು ಬಿಸಿ ಮಾಡ್ತೀನಿ ಟೊಮೆಟೊ. ಫ್ರೆಂಡ್ಸ್ ನೋಡಿರಿ, ಬಿಸಿ ಮಾಡಿದೆ. ನೀರು ಬಿಸಿಗಿಟ್ಟಿನಿ, ಕಾತು ನೀರನ್ನು ಕಾಯ್ತು ಆಫ್ ಮಾಡ್ತೀನಿ. ಕುಕ್ಕರಲ್ಲೇ ತೊಗೊಂಡು ಹೋಗ್ತೀನಿ, ಮತ್ತೆ ಎಲ್ಲಿ ಒಳಮ ಅಡ್ಡಾಡೋದು. ಮೂರು ಮಂದಿ ತಿನ್ಬೇಕೀಗ, ನವ್ಯ, ನಾನು, ನಮ್ಮವ್ವ. ಅಯ್ಯೋ ಬಿದ್ದ ಬಿಡ್ತಾ ನೋಡ್ರಿ. ಟಿ ವಿ ಸೌಂಡ್ ಕಡಿಮೆ ಮಾಡ್ತೀನಿ ರೀ.
ನೋಡ್ರಿ ಬಿತ್ತು, ಅದ್ರಾಗ ಇಟ್ಕೊಂಬಂದ್ನಲ್ಲ, ತೊಗೊಂತೀನಿ ಬಿಡು ನಾನು, ಬಿಸಿ ಐತಿ. ಹ್ಞೂ ಹಾಕೋ, ನೀ ಹಾಕೋ
ಇದ್ರಾಗ ಉಪ್ಪಿನಕಾಯಿ ಇಲ್ಲಿ ಬೇಸಿದ್ರೆ.
ಅದನ್ನ ತಗೋ. ಹಂಗಂದ್ರೆ ಎಟ್ಟ ಇಲ್ಲನ ತಳದಾಗ ಐತಿ ನೋಡಲ್ಲಿ, ಉದ್ದನ್ ಚಮಚ ತಗೋಬೇಕು.
ಇಲ್ಲ, ಅದಕ್ಕೆ ಹಾಕಾಕ ಇಟ್ಟೈತ್ ನೋಡಿ.
ಐತಲ್ಲ ಇನ್ನೂ ಒಂದ್ಸಲ ತಿನ್ನೋ ಅಷ್ಟೈತಿ.
ಇಲ್ಕ ಒಂದು ಇದಕ್ಕೆ
ಚಮಚ ತಗೋ, ಅದನ್ನ ತಿಕ್ಕಾಕಿಟ್ಬಿಡು. ಇಲ್ಲಿ ಚಮಚ ಅದ ನೋಡಿ ಸಣ್ಣ.
ಹ್ಞೂ
ವಾ ಬಂದೆ. ಹಾಂ ಹ್ಞೂ ಹ್ಞೂ ನೀ ಹಾಂ ಬಂದೆ. ಹಾಂ
ಉದ್ದನ್ ಚಮಚ ತಗೊಳ್ಳ.
ಹಾಂ ನೋಡ್ರಿ ಬೆಳ್ಳ ಬೆಳ್ಳಗಾಗೈತಿ, ತೊಳಿಬೇಕು ಇದನ್ನು. ಬಾ ಮಾಮ ತಿಂತೀಯಾ? ಹ್ಞೂ
ದೂರ ಆಗ್ತದ. ಹ್ಞೂ
ಬರುತ್ತೆ.
ಹೆಚ್ಚಿಗೆ ಉಪ್ಪಿನಕಾಯಿ. ಹ್ಞೂ
ಹ್ಞೂ
ಏನದು ಪಲಾವ?
ಟೊಮೆಟೊ ಬಾತು
ಹ್ಞೂ
ಪಲಾವ್ ಮೊನ್ನೆ ಮಾಡಿದ್ನಲ್ಲ ಶನಿವಾರ.
ಹ್ಞೂ ಬಿಡು. ಹ್ಞೂ ಬಿಡು. ನಿಮ್ಗೆ ಇಲ್ಲ.
ಮೊಸರು ಬಜ್ಜಿ ಒಂದು ನೆನಪಾಗಲಿಲ್ಲ ನಮಗಿಲ್ವಾ? ಇಷ್ಟು ಐತಿ, ಇಷ್ಟು ತಿಂದ್ಬಿಡ್ತೀವಿ ನಾವಿಬ್ರ. ಹ್ಞೂ ನೋಡ ನಾವೇ
ಆ ತಿನ್ನು ಕರ್ಚಿಕಾಯಿ.
ಪುಡಿ ಹಾಕ್ಲೆ ಶೇಂಗಾ ಪುಡಿ, ಅದು ಖಾಲಿನ ಹಾಕೊಂಡೈತೆ.
ಹ್ಞೂ ನಂಗೈತೆ ನೋಡು. ನಾನು ತಿನ್ನಲ್ಲನ?
ತಿಂದ್ವಲ್ಲ
ಐತಲ್ಲ ಚಮನಂದು. ಆಕಿ ಒಯ್ಯ ಒಯ್ಯ ಅಂದ್ಲು.
ಮತ್ತು ಅಲ್ಲಿ ಇಟ್ಟಿದ್ದಿ,
ಈ ಡಬ್ಬಿಗೆ ಹಾಕಿಬಿಡು, ಕೊಳ್ಳೆ.
ಅವತ್ತ ಮಿಕ್ಸ್ ಮಾಡ್ಬೇಕಾಯ್ತು, ಎರಡು ಮಿಕ್ಸ್ ಆಗ್ಬಿಡ್ತೈತಿ.
ಈಗ ಮಾಡು. ಐತಲ್ಲ.
ಖಾಲಿ ಹಾಕೊಂಬರ್ತಿ ಇರು, ಇದ್ರ ಮುಚ್ಚಳ ತರ್ತೀನಿ, ಆರ್ತೈತಿ. ಅಯ್ಯೋ ಏನು ತುರುಕ್ತಾಳ ನಾವೇ ಕರ್ಚಿಕಾಯಿ. ಹಾಂ ಆಯ್ತಲ್ಲ, ಅಲ್ಲ ನೀ ಇಷ್ಟಕೊಂಡಾಯ್ತು ನೋಡಿ.
ಕೆಬ್ರಿದ್ ಈಗ.
ಹ್ಞೂ ಮತ್ತೆ
ತಡಿ, ಇಲ್ಲ. ಹ್ಞೂ ಬಿಡ.
ಸಾಕಾ?
ಹ್ಞೂ
ಆತು.
ಎಷ್ಟು ದಿನ ಆಗಿತ್ತು ತಂದು?
ಭಾಳ ದಿನ ಆಗಿತ್ತು, ನಾವು ತಿನ್ನೋದೇ ಇಲ್ಲ.
ನೀವು ತಿನ್ನೋದೇ ಇಲ್ಲ ಉಪ್ಪಿಟ್ಟ. ನಮ್ಗೆ ಉಪ್ಪಿಟ್ಟು ಊಟನೂ ಹೋಗಲ್ಲ, ನಾಷ್ಟಾನೂ ಹೋಗಲ್ಲ.
ಯಾವಾಗಾರ ಒಮ್ಮೆ ಬಾಯಿ ಕೆಟ್ಟಿರ್ತೈತೆ ನೋಡು, ಅವಾಗ ತಿಂತೀವಿ, ದಿನ ತಿನ್ನಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಹ್ಞೂ ಖಾರ ತೆಗಿಯವ ಇದನ್ನ.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ತಿನ್ನಾಕತ್ತೀವಿ ಈಗ. ಟೈಮ್ ಭಾಳ ಆತು. ಆಕೆ ಹೆಂಗೋ ಬ್ರೆಡ್ ತಿಂದ ತಡ್ಕೊಂಡಾಳ ಅದಿಲ್ಲ.
ಹ್ಞೂ ಹ್ಞೂ
ಈಕಿ ನಾವೇ ಲೇಟಾಗಿ ಎದ್ದಿದ್ಕ ನೋಡ್ರಿ. ಸಾಕು ಬಿಡು. ಹ್ಞೂ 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 ತಿನ್ನು. ಇಂಥವೆಲ್ಲ ಮಾಡ್ಕೊಳಂಗಿಲ್ಲ ನೀನು ಊರಾಗ.
ಏನು ಇಲ್ಲವ,
ಟೊಮೆಟೊ ಬಾತು, ಪಲಾವು.
ಎಲ್ಲಿಲ್ಲ, ನಮಗೆ ಬರೋದೇ ಇಲ್ಲ. ಅನ್ನ, ಸಾರು, ಮೊಸರು, ಮಜ್ಜಿಗೆ, ಹಾಲು ಇಂಥದ್ದು ನಮ್ಮದು.
ಹ್ಞೂ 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 ಹ್ಞೂ
ಕಾಳು ಪಲ್ಯ, ತೊಗರಿಬೇಳೆ
ಹ್ಞೂ
ಅಷ್ಟು.
ಊರಾಗ ಪಲಾವ್ ಅಂದ್ರೆ ಈರುಳ್ಳಿ ಟೊಮೆಟೊ ಹೆಚ್ಚಿ ಹಾಕಿ ಒಗ್ಗರ್ಣೆ ಕೊಟ್ಬಿಟ್ರೆ.
ಈರುಳ್ಳಿ ಈರುಳ್ಳಿ ಟಮಾಟ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದ್ರೆ ಇತ್ತು, ಇಲ್ಕರಿಲ್ಲ. ಸಾಸ್ವೆ, ಜೀರಿಗೆ, ಅರಿಶಿನ, ಉಪ್ಪು ಇಷ್ಟೇ.
ಹ್ಞೂ ನಾ ಮಾಡ್ತಿದ್ದೆ ಅವಾಗ.
ಹ್ಞೂ
ಅಕ್ಕಿ ತೊಳೆದು ಅದನ್ನು ಒಗ್ಗರ್ಣೆ ಕೊಟ್ಟು ನೀರು ಹಾಕಿ ಉಪ್ಪಿಟ್ಟು ಮಾಡ್ತೀವಲ್ಲ, ಹಂಗೆ ಮಾಡಿಬಿಡ್ತಿದ್ದೆ.
ಹ್ಞೂ ಹೌದು.
ಬಿಸಿ ಬಿಸಿ ಅದು ಆಟ ಚಲೋ, ಅದು ರೇಷನ್ ಅಕ್ಕಿ ಇರ್ತಿದ್ವ,
ಹ್ಞೂ ರೇಷನ್ ಅಕ್ಕಿದು.
ಬಿಸಿ ಬಿಸಿ ಇದ್ದಾಗ ತಿಂದ್ಬಿಡ್ತಿದ್ವಿ.
ಹ್ಞೂ ಈ ಚಳಿಗೆಲ್ಲದು ತಣ್ಣಗೆ. ಗ್ಯಾಸಿನ ಮಾಡಿದ ಮ್ಯಾಗ ಮಾಡಿದ್ರೆ ಅಂಕರ್ ತಣ್ಣಗೆ.
ಲಘುನತನ
ಹ್ಞೂ ಒಲೆ ಮ್ಯಾಗ ಮಾಡಿದ್ದು ಹ್ಞೂ ಹ್ಞೂ ದೌಡ್ ಆರಾಗಿಲ್ಲ.
ಆರಲ್ಲನ? ಎಲ್ಲ ಗ್ಯಾಸಿನ ಮ್ಯಾಗ ಮಾಡ್ಕೊತೇನ ಒಲೆ ಮ್ಯಾಗ ಮಾಡ್ತೀಯ?
ಗ್ಯಾಸ್ ಖಾಲಿ ಆಗೈತಿ ಈಗ.
ಹ್ಞೂ ಹ್ಞೂ
ಒಲೆ ಮ್ಯಾಗ ಸಾಮಾನು ತಿಕ್ಕಿ ತಿಕ್ಕಿ ಕೈ ಬ್ಯಾನ್ ಆಗಿಬಿಡ್ತ.
ಅಲ್ಲಿ ಎಲ್ಲನೂ ಮತ್ತೆ ಇದ್ರ ಮ್ಯಾಗ ಮಾಡ್ತೀಯನ?
ನೀರು ಕಾಸೋದು, ರೊಟ್ಟಿ ಒಲೆ ಮ್ಯಾಗ, ಬ್ಯಾಳೆ ಕುದಿ ಹಾಕೋದು, ಸಾರು ಕಾಸೋದು, ಅನ್ನ ನಾಷ್ಟ ಗ್ಯಾಸಿನ ಮ್ಯಾಗ.
ಹ್ಞೂ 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 ಹ್ಞೂ
ಹ್ಞೂ
ಎಷ್ಟು ತಿಂಗಳು ಬರುತ್ತೆ?
ಒಂದು ಮೂರು ನಾಲ್ಕು ತಿಂಗ್ಳು.
ಬರುತ್ತಾ?
ಹ್ಞೂ ಗನ ಉರುತೀನಿ ನಾನು.
ವೇಸ್ಟ್ ಮಾಡ್ತೀವಿ ಉರ್ವೋದ್ಕಿಂತ.
ಹ್ಞೂ ಗೊತ್ತಾಗಲ್ಲಲ್ಲ.
ಹಾಂ, ಲಗುನ ಆಫ್ ಮಾಡಂಗಿಲ್ಲ, ಅದನ್ನ ಹಂಗೆ ಇಟ್ಟು ಚಾ ಸೋಸ್ಕೊಂತಿರ್ತೀವಿ, ಆನಲ್ಲೇ ಇರುತ್ತದು.
ಹ್ಞೂ ಹ್ಞೂ ಲಕ್ಷಣ ಇರಾಗಲ್ಲ.
ಒಂದೊಂದು ಸಲ ನಾ ಕುದಿ ಹಾಕಿ ನೀರು ತರ್ತಿರ್ತೀನಿ, ಹೊತ್ತು ಹುರ್ಕೊಂಡು ಆಗಿಬಿಟ್ಟಿರುತ್ತೆ.
ನೀರು ತಂದಾದ್ಮೇಲೆ ಕುದಿಯಕ್ಕೆ ಹಾಕ್ಬೇಕು.
ಟೈಮ್ ಆಗುತ್ತಂತ ಕುತ್ಕೊಂತ ಕುಂತ್ರೆ.
ಏನು ಅಲ್ಲಿ ಯಾರಿಗಾರ ಬುತ್ತಿ ಕಟ್ಟಬೇಕಾ ಇಲ್ಲ ನಿಂಗೆ ಒಬ್ಬೇಕಿಗೆ?
ಹ್ಞೂ ಒಗೆಯೋದು ಬಿಸಿಲು ಕೆಲಸ ಲೇಟ್ ಆಗಿಬಿಡುತ್ತೆ.
ಮತ್ತೆ
ಮಂದಿ ಹತ್ತಂದ್ರೆ ಎಲ್ಲ ಮಾಡ್ಕೊತಾರೆ, ಮನೆ ಮುಂದೆ ನಳ ಇದ್ದಾರೆ.
ಅವ್ರ ಮನ್ಯಾಗ ಒಬ್ಬರು ಇಬ್ಬರು ಇರ್ತಾರ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಗಂಡು ಮಕ್ಳು ಇದ್ದಾರೆ.
ಹ್ಞೂ ಒಬ್ಬಾಕಿ ಅದೀನಂದ್ರೆ ಎರಡು ಗಂಟೆ ಮಟ್ಟ ಆಕೈತಿ ನಂದು.
ಹ್ಞೂ
ಹ್ಞೂ ನೀರು ತರ್ರಾಗೆ ಟೈಮ್ ಹೋಗ್ಬಿಡುತ್ತೆ.
ಹ್ಞೂ
ಎಂಟಕ್ಕೆ ಚಾಲು ಮಾಡ್ತಾನೆ, ಎಂಟುವರೆಗೆ ಒಂಬತ್ತುವರೆಗೆ ಬಂದ್ ಮಾಡಿಬಿಡ್ತಾನೆ. ಸಿಕ್ಕರೆ ಸಿಕ್ಕು, ಸಿಗ್ಲಿಕ್ರೆ ಇಲ್ಲ.
ಹ್ಞೂ ಹ್ಞೂ
ಬಳತನ ಬಿಟ್ನಂದ್ರೆ ಸಿಗ್ತಾವು, ದೌಡ ಬಂದ್ ಮಾಡಿದ್ರೆ ಬರೇ ಕೊಡ.
ಹ್ಞೂ
ಏನೋ ಈಗ ನೋಡಿ ಶ್ರೀದೇವಿ, ಒಂದು ತಿಂಗಳಾತು ಮಾಡಿ.
ಹ್ಞೂ
ಹ್ಞೂ
ಅದೇ ಮಲ್ಲವನ ಮೊಮ್ಮಗಳಿಗೆ ಹಾಂ ಮತ್ತೆ ಮಾಡಿದ್ದೆ.
ಹ್ಞೂ ಹ್ಞೂ ಅವಾಗಿಂದ ಮತ್ತೆ ಮಾಡ್ಕೊಂಡಿದ್ದೆ. ಹ್ಞೂ
ಒಟ್ಟು ಏನಾರ ಮಾಡ್ಕೊಂಡು ಇಟ್ಕೊಂಡಿರ್ತಿ ತಿನ್ನಕ್ಕೆ ಹೋಳ್ಗೆ.
ಹ್ಞೂ ಹ್ಞೂ ಉಂಡೆ ಬೇಕು ನನ್ಗೆ ನಾಷ್ಟಾದಾಗ.
ಹಾಂ ಹಾಂ ಆರಾಮೈತಿ ಜೀವನ.
ಹ್ಞೂ
ಬೇಕಾಗಿದ್ದು ಬೇಡಾಗಿದ್ದು ಮಾಡ್ಕೊಂಡು ತಿಂದು ಆರಾಮಾಗಿ.
ಹ್ಞೂ ಇಂಥದ್ದು ಬರೋಲ್ಲ.
ಹಾಂ
ಸುಮಾರಿ ಮಾಡಿ ಇಟ್ಕೊಂಡಿರ್ತೀನಿ, ದಾಣಿ ಸುಮಾರಿ ತಿಂತೀನಿ.
ಹ್ಞೂ ಹ್ಞೂ
ಬ್ರೆಡ್ ತಂದಿಡ್ತೀನಿ, ಬ್ರೆಡ್ ಮಾತ್ರ ಬೇಕು.
ಹ್ಞೂ ಈಗೇನು ಬಸ್ ಫ್ರೀ ಬೇಕಂದ್ರೆ ಬ ಬೇಕಂದ್ಕೂಡ್ಲೆ ಗದಗ ಹೋಗ್ಬಿಡ್ತೀಯನ?
ಫ್ರೀ ಬಸ್ಸಿಗೆ ರೊಕ್ಕ ಬಿಡೋದ, ಹೊಟ್ಟಿಗೆ ತಿಂತೀನಿ ಈಗ. ಹ್ಞೂ ಹೋಗ್ಬಿಡ್ತೀನಿ, ಹೋಗಿ ತಂದುಬಿಡ್ತೀನಿ.
ಹಾಂ ಹಾಂ
ಒಂದು ಬ್ರೆಡ್ ತಂದೆ ಅಂದ್ರೆ ಹದಿನೈ ಹತ್ತು ಹನ್ನೆರಡು ದಿನ, ದಿನ ಎರಡು ಎರಡು.
ಏನು ಚಿಂತಿಲ್ಲ ಬಿಡು ಈಗ ನಿನಗೆ.
ಬೆಳಗ್ಗೆ ತಿನ್ನೋಗಿಲ್ಲ, ಸಾಯಂಕಾಲ ತಿನ್ನಲ್ಲ.
ಅಲ್ಲ, ನಿನಗೇನು ಚಿಂತಿಲ್ಲ ಈಗ.
ಇಲ್ಲವಾ, ಆರಾಮೈತಿ ಜೀವನ.
ಹಾಂ
ಕಟ್ಗೆ ತರೋದು ನೀರು ತರೋದು ಅದ ಎರಡು ಚಿಂತೆ.
ಹಾಂ
ಹ್ಞೂ ಮ್ಯಾಳ್ಗೆ ಹತ್ತದೊಂದು, ಇವು ಮೂರು ಚಿಂತೆ.
ಹಾಂ ಹಾಂ
ರೊಕ್ಕ ಕೊಡ್ತೀನಂದ್ರೂ ಬರೋಗಿಲ್ಲ ಅಲ್ಲಿ ಮೂಳುಗಳು ಸೊಕ್ಕಿ ಸಾಯ್ತಾವೆ. ನೀನು ತಿಂತೀಯಮ್ಮ ಕರ್ಚಿಕಾಯಿ? ಹ್ಞೂ ಅಯ್ಯ ಬಾಯಿ ತೆಗಿತಾಳೆ, ರುಚಿ ಇರ್ತೈತಿ. ನೀ ತಿನ್ಲಿಕ್ರೆ ಹಾಕಿರ್ ತಿಂತ ತಿನ್ನಮ್ಮ.
ಬಾಯಾಗ ಐತಿ ಬ್ಯಾಡ ಅಂತ ನೋಡು.
ಅಯ್ಯ ಬ್ಯಾಡಂತ
ಬ್ಯಾಡನ ಅನ್ನ.
ಕರ್ಚಿಕಾಯಿ ಬ್ಯಾಡನ ಗೋಣಲ್ಲಾಡಿಸ್ತಾ.
ಹ್ಞೂ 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 ನೀರು ಕುಡಿಸ್ತೀನಿ. ನಾವು ಸಣ್ಣರಿದ್ದಾಗ ಏನೂ ಇದ್ದಿದ್ದಿಲ್ಲ.
ಎಲ್ಲದು ಬಂಗ ಬಂಗಾರ ಕೂಳು ಸತ್ಯ ಕಮ್ಗಿರ್ತಿದ್ದಿಲ್ಲ.
ಹ್ಞೂ ಯಾ ನಮ್ಮಮ್ಮನ ಕರೆದು ಕರೆಂಟಿಂದ ಯಾವಾಗ ಕರ
ಇಡ್ಲಿ ಇದು ಪಡ್ಡಿನ ಹಿಟ್ಟು ಕಲಸಿದ್ದು ಕೊಡಾಕಿ.
ಹ್ಞೂ ದೋಸೆ ಮಾಡ್ಕೊಂಡು ಇಡ್ಲಿ ಮಾಡ್ಕೊಂಡು ತಿನ್ರಿ.
ಇಲ್ಲ, ಅದನ್ನೇನು ಕೊಟ್ರ ನಾನಂತರ ನೋಡೇ ಇಲ್ಲ.
ಹ್ಞೂ ಕೊಟ್ಟಿದ್ಲು ಒಮ್ಮೆ.
ಅನ್ನ ಬ್ಯಾಳಿ ಸಾರು, ಚಲೋ ಅಕ್ಕಿ ಅನ್ನ ಬ್ಯಾಳಿ ಸಾರು ರಾತ್ರಿ ಉಳಿತನ ಬೆಳಗ್ಗೆ ತಿಂತಿದ್ದಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನಮ್ಮ ಅಮ್ಮನ ಕರೆದು ಕೊಟ್ಬಿಡ್ತಿದ್ರು.
ಹ್ಞೂ
ಕೊಟ್ಟು ಗುಟ್ಲೆ ಈ ಮನ್ಯಾಗ ಇಟ್ಟಕಿನ ಬರ್ತಿದ್ಲು ನಮ್ಮನ್ನ ಕರಿಯಾಕ, ಬರ್ರಿ ಅಂತಂದು.
ಹ್ಞೂ ಹ್ಞೂ ಯಾರ ಕೈ ಮುಚ್ಚಿ ತಿನ್ನಲಿ ಮುದುಕಿ ಅಂತ ಕೊಟ್ರೆ ನಿಮ್ಗೆ ತಿನ್ನಿಸ್ತಿದ್ಲು.
ಹ್ಞೂ ಹ್ಞೂ ಹಾಂ, ಎಲ್ಲಾರ ಮದ್ವೆಗೆ ಊಟಕ್ಕೆ ಹೋದ್ರೆ ಉಡ್ಯದಾಗ ಇವನ್ ಇಟ್ಕೊಂಬರ್ತಿದ್ಲು ಉಂಡಿನ, ಬುಂದೇದ ಉಂಡೆ.
ಹ್ಞೂ ಬುಂದೇವ ಉಂಡೆ.
ನಾ ಸಣ್ಣಕ್ಕಿದ್ದಾಗ ಹೋಕ್ಕಿದ್ದೆ ಊಟಕ್ಕೆ, ಬರ್ತಾ ಬರ್ತಾ ತಿಳುವಳಿಕೆ ಬಂದ್ಮೇಲೆ ನಂಗೆ ಹೋಗಕ್ಕೆ ನಾಚಿಕೆ ಬರ್ತಿತ್ತು ಮಂದಿ ಮನೆಗೆ ಊಟಕ್ಕೆ ಹೋಗಕ್ಕೆ ಮದ್ವೆಗೆ.
ಹ್ಞೂ ಹ್ಞೂ
ಬಾ ಬಾ ಅಂತ ಕರಿತಿದ್ಲ, ನಾ ಹೋಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಮತ್ತು ನನಗೆ ಇವನು ಉಂಡೆ ಇಟ್ಕೊಂಬರ್ತಿದ್ಲು.
ಹೌದು, ಗಣ್ಣ ಜೀವಿದ್ಲು ನಿನಗೆ.
ಹ್ಞೂ ಯಾ ಅಲ್ಲ ಮೊನ್ನೆ
ನೆಲ ಮೂಸಿ ನೆಲ ಮೂಸಿ ನೋಡ್ಕೊಂತನ ಬರ್ತಾಳೆ ಬ್ಯಾಡ್ಲಿ ಅನ್ನಕ್ಕಿ ಮಾದೇವಿಗೆ.
ನಮಗೆ ಮಾದೇವಿಗೆ ಅಲ್ಲ, ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಒಬ್ಬರು ಚಿಕ್ಕವರಿದ್ದಾಗ ಎಷ್ಟು ಕಷ್ಟಪಟ್ರಿ ಅಕ್ಕ ನೀವು ಅಂತಂದು.
ಹ್ಞೂ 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 ಹ್ಞೂ
ಅದಕ್ಕೊಬ್ರು ಕಮೆಂಟ್ ಹಾಕ್ಯಾರ, ಇವ್ರು ಅಷ್ಟೇ ಕಷ್ಟಪಟ್ಟಿಲ್ಲ ಎಲ್ಲರೂ ಕಷ್ಟಪಟ್ಟಿರ್ತಾರ ಅಂತ ಇನ್ನೊಬ್ಬಾಕಿ ಕಮೆಂಟ್ ಹಾಕಿದ್ರು.
ಹ್ಞೂ
ಹಂಗೆ ಎಲ್ಲರದು ಒಂದೊಂದು ಥರ ಕಷ್ಟ ಇರುತ್ತೆ. ಕಷ್ಟ ಇಲ್ದಾರ ಯಾರು ಅದಾರ ಭೂಮಿ ಮೇಲೆ?
ಹ್ಞೂ ಹ್ಞೂ
ಎಲ್ಲರಿಗೆ ಒಂದೊಂದು ಥರ ಕಷ್ಟ ಇರುತ್ತೆ. ನಾವೇನು ನಮ್ಗೆ ಅಷ್ಟ ಕಷ್ಟ ಐತೆ ಅಂತ ಹೇಳ್ಕೊಂಡಿದ್ವ್ಯಾ?
ಕಷ್ಟ ಹೇಳ್ಕೊಂಡಿಲ್ಲ.
ಇಲ್ಲ. ಅವ್ರವ್ರ ಮನೆ ಪರಿಸ್ಥಿತಿಗೆ ಹೆಂಗಿರುತ್ತೆ ಕಷ್ಟಪಟ್ಟಿರ್ತಾರೆ.
ಹೆಂಗೈತೆ ಹಂಗೆ. ಹ್ಞೂ ಹೊಟ್ಟೆ ಕಿಚ್ಚುನು ಹಾಕ್ತಾವ ಹಂಗೆ.
ಹಾಂ, ಹಂಗೆ ಹಾಕ್ಯಾರ, ಎಲ್ಲರೂ ಕಷ್ಟಪಟ್ಟಿರ್ತಾರೆ, ಇವ್ರು ಅಷ್ಟ ಕಷ್ಟಪಟ್ಟಿಲ್ಲ ಅಂತಂದು ಹಾಕ್ಯಾರ.
ಹ್ಞೂ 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 ನಮಗೇನು ಹೊಲ ಐತಿ
ನಾವೇನು ಹೇಳಿದ್ವಿ ನಾವು ಅಷ್ಟ ಕಷ್ಟಪಟ್ಟಿವಿ, ಬೇರೆದವ್ರು ಕಷ್ಟಪಟ್ಟಿಲ್ಲ ಅಂತ?
ಪಟ್ಟಿಲ್ಲ ಅಂತ. ನಮ್ದು ಏನಿದ್ದಿಲ್ಲ, ಕಷ್ಟಪಟ್ಕೊಂಡು ಹೇಳಿದ್ವಿ.
ಹ್ಞೂ ಹಂಗೆ ಜನ ಯಾವುದಕ್ಕೂ ಸಮಾಧಾನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಪೋರ್ಟ್ ಮಾಡೋರು ಹೆಂಗಾದ್ರೂ ಸಪೋರ್ಟ್ ಮಾಡಿ ಖುಷಿ ಪಡ್ತಾರೆ.
ಹ್ಞೂ ಹ್ಞೂ
ಒಬ್ಬೊಬ್ಬರು ಬಂದಿರ್ತಾರೆ, ಯಾವಾಗಾರ ಒಂದಿನ ಬಂದು ನೋಡಿಕೊಂಡು ಕಮೆಂಟ್ ಹೇಳ್ತಾರೆ.
ಹೇಳ್ತಾವೆ. ಹ್ಞೂ
ಎಂಥ ಶ್ರೀಮಂತರು ಅದಾರಂದ್ರೆ ಅವ್ರಿಗೆ ಒಂದು ಏನಾರು ಕಷ್ಟ ಇದ್ದ ಇರ್ತೈತಿ.
ಜಗ್ಗ ದುಡ್ಡು ಇರ್ತಾವ್ರಿಗೆ, ಮಕ್ಳು ಇರಾಗಲ್ಲ.
ಹ್ಞೂ ಅದೇ
ಮಕ್ಕಳಿಂತ್ರನಾರ ಕಷ್ಟ.
ಅವರು ಅವ್ರ ಕಷ್ಟನ ಅವರೇ ಅನ್ಭವಿಸ್ಬೇಕು, ನಮ್ಮ ಕಷ್ಟ ನಾವೇ ಅನ್ಭವಿಸ್ಬೇಕು.
ಹ್ಞೂ ಹ್ಞೂ
ದೇವರು ಎಲ್ಲರಿಗೂ ಇಟ್ಟಿರ್ತಾನೆ ಒಂದೊಂದು ಕಷ್ಟ.
ಏ ಕೆಟ್ಟ ಬುದ್ಧಿ ಜನ ಭಾಳ ಐತಿ.
ಹ್ಞೂ
ಅರ್ಧ ಅರ್ಧ ಒಳ್ಳೆ ಜನ ಐತಿ, ಅರ್ಧ ಕೆಟ್ಟ ಜನ.
ಒಳ್ಳೆಯವರು ಅದಾರ. ಹ್ಞೂ ಹ್ಞೂ
ಹೊಟ್ಟೆ ಕಿಚ್ಚುನು ಕೈಲಾಗದ್ವು ಅವು ಮಾಡೋದು.
ಯವ್ವ ಶ್ರೀದೇವಿ ಮಗಳು ಏನ ಯವ್ವ ಗಟ್ಟಿಯವ್ವ ಅದು ಪಾಪ.
ಹ್ಞೂ
ದೇವ್ರು ಅಷ್ಟು ಸಾಲಿ ಕಲಿತ್ಲು, ನೌಕರಿ ತೊಗೊಂತಿದ್ಲು, ದೇವ್ರಂತ ಮಗಳು ಕೊಟ್ಬಿಟ್ಟ ಶ್ರೀದೇವಿಗೆ ಅಂತಾರೆ ನಮ್ಮ ಊರಾಗ.
ಹ್ಞೂ ಮತ್ತು ಹಂಗೈತಿ ಅಂತಾರೆ ಬಿಡು, ಏನು ಮಾಡೋಕ್ಕಾಗಲ್ಲ ಹಂಗೆ ಇದ್ದಿದ್ದ.
ಹ್ಞೂ ಆಕಿ ಎಲ್ಲಿ ಹೋಗಕ್ಕೆ ಹೋಗಕ್ಕೆ ದಾರಿಲ್ಲ, ಬರಕ್ಕೆ ದಾರಿಲ್ಲ, ಭಾಳ ಬರಗ ಇಲ್ಲ ಬಿಡ ಆಕಿ ಅಂತಿರ್ತಾಳೆ ಬಡಿಗೇರ್ ಲಕ್ಷ್ಮವ್ವ ಅಂಕಾರ.
ಹ್ಞೂ ಹ್ಞೂ
ಜಗ್ಗ ನೆನೆಸ್ತಾಳೆ ಪಾಪ, ಒಳ್ಳೆ ಹುಡುಗಿ ದೇವ್ರಂತಮ್ಮ.
ಬಡಿಗೆರ್ ಲಕ್ಷ್ಮಣ
ರುದ್ರಪ್ಪನ ಹೆಂಡ್ತಿ.
ಅಲ್ಲಿದ್ಲಲ್ಲ, ಅಂತಾರ ಮನೆ ಹತ್ರ ಇದ್ಲಲ್ಲ ಆಕಿನ ತೆಳ್ಳು ಬೆಳ್ಳು.
ಹ್ಞೂ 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 ಲಕ್ಷ್ಮವ್ವನ ತಂದು ಹನುಮವ್ವನ ಸೊಸೆ ರುದ್ರಪ್ಪನ ಹೆಂಡ್ತಿ
ಹ್ಞೂ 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 ಆಕೆನ ನೆನಪಾದ್ಲು.
ಎಲ್ಲ. ಹ್ಞೂ ಆಕಿ.
ಪೂರ್ಣಿಮಾ ಅಂತ ಹುಡುಗಿ ಇತ್ತಲ್ಲ ಆಕಿ, ಒಂದು ಮಗಳಿದ್ಲಲ್ಲ.
ಹ್ಞೂ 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 ಒಂದ್ಯಾಕವ್ವ, ಮೂರು ಹೆಣ್ಣು ಒಂದು ಗಂಡು ಆತು.
ಹ್ಞೂ ಆಗ್ಯಾರನ ಈಗ?
ಹ್ಞೂ ಮೂರು ಮಂದಿ ಹೆಣ್ಮಕ್ಳ ಮ್ಯಾಗ ಒಬ್ಬ ಗಂಡ್ಮಗ ಹುಟ್ಟ್ಯಾನ.
ಹ್ಞೂ
ಬಡ್ಗೇರ್ ಬಸಪ್ಪಂಕನ ಬೂಚ್ ನುಂಗಿದ ಕೆವು ಈಕ್ಯಾನವ ಚಿಗವ ಅಂತಿರ್ತಾನೆ ಮಾದೇವಿಗೆ.
ಹ್ಞೂ ಹ್ಞೂ ಸಿಕ್ಕಿದ.
ಹ್ಞೂ ಹ್ಞೂ ಅವ್ವ ಸತ್ತೋಕಿದ್ಲವ ಚಿಗವ್ವ, ಪ್ರಯತ್ನ ಪಟ್ಟಿ ಅಂತಾನಾಕಿಗೆ.
ಹ್ಞೂ ನಾವು ಟ್ಯೂಷನ್ಗೆ ಹೋಗಿದ್ವಿ, ಸುದ್ದಿ ಕೇಳಿ ಅಳುನ ಬಂದ್ಬಿಟ್ಟಿತ್ತು.
ಹ್ಞೂ ಎದಕ್ಕೆ
ಬಂದು ಅಳಕ ಹತ್ತಿದ್ ನಾನು, ನಿಮ್ಮ ತಂಗಿ ಬೂಚ್ ನುಂಗ್ಯಾಳ ಅಂತಂದು ಹೇಳಿದ್ರು ಅವಾಗ.
ಯಾಕ? ಹ್ಞೂ ಸಣ್ಣಕ್ಕಿದ್ದಾಗ. ಹ್ಞೂ ಕಾಲೇಜ್ಗೆ ಹೋಗಿದ್ದೆಲ್ಲ?
ಹ್ಞೂ ಸಣ್ಣರಿದ್ವಿ ನಾವು, ಟ್ಯೂಷನ್ಗೆ ಹೋಗಿದ್ವಿ.
ಹ್ಞೂ ಹಾಂ ಹ್ಞೂ ಬಣಿ ಬ ಬಣಿ ಬಸಪ್ಪ ಹೇಳಿದ್ನಲ್ಲ.
ಬಸಪ್ಪಜ್ಜ ಟ್ಯೂಷನ್ ಮಾಡ್ತಿದ್ನಲ್ಲ, ಮುಂಜಾನೆ ಎದ್ದು ಹೋಗಿದ್ವಿ. ಹ್ಞೂ
ಹೌದು.
ಅವಾಗಿಂದನ ಟ್ಯೂಷನ್ದು ಐತೆ ನೋಡು, ಬಟ್ ಈಗ ಜಾಸ್ತಿ ಟ್ಯೂಷನ್.
ಹ್ಞೂ ಅವಾಗ ಇತ್ತ ಒಬ್ಬನ ಕೆಲಸ ಊರಾಗ.
ಹ್ಞೂ ಆತ ಅಜ್ಜ ಒಬ್ಬತ್ನ
ಹ್ಞೂ
ಜಾಸ್ತಿ ಹೋಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಹ್ಞೂ ಓಕೆ ಫ್ರೆಂಡ್ಸ್, ನೋಡಿರಿ ಹಂಗೆ ಹಾಕಿ ಬಿಟ್ಬಿಟ್ಟಿನಿ, ಮಾತಾಡ್ಕೊಂಡು ಕುಂತ್ಬಿಟ್ಟಿನಿ.
ಹ್ಞೂ ತಿನ್ನು.
ಹ್ಞೂ ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಯ್ ಫ್ರೆಂಡ್ಸ್, ನೋಡಿರಿ ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಆ ಕಡೆ ಈ ಕಡೆ ಓಡಾಡಿಸಿ ಒಂದು ಸ್ವಲ್ಪ ಆಕಿಗೆ ಇದನ್ನು ಮಾಡಿಸಿದೆ ವಾಕಿಂಗ್. ಈಗ ಭಾಳ ದಿವಸ ಆಗಿತ್ತು ಸೀರೆಗಳನ್ನ ತಂದು, ಭಾಳ ದಿವಸ ಆಗೈತಿ. ನಾನು ವೀಡಿಯೋನ ಮಾಡೇ ಇಲ್ಲ, ಜಾಸ್ತಿ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡೇ ಇಲ್ಲ. ತಂದಾಗ ಒಂದು ಎರಡು ಸಲ ತೋರಿಸಿದೆ ಅಷ್ಟೇ, ಮತ್ತೆ ಹೊಳ್ಳಿ ತೋರ್ಸೋಕೆ ಹೋಗಿಲ್ಲ. ಹಂಗಾಗಿ ಇವತ್ತು ನೆನಪಾಯಿತು, ಸೀರೆಗಳನ್ನ ತೋರಿಸಿದ್ರಾಯ್ತು, ಯಾರಿಗಾದರೂ ಬೇಕು ಅಂದ್ರೆ ತೊಗೊತಾರ ಅಂತ ಹೇಳ್ಬಿಟ್ಟು ನೋಡಿರಿ. ಹಂಗಾಗಿ ಇವತ್ತು ವೀಡಿಯೋ ಮಾಡಾಕತ್ತೀನಿ. ಜಾಸ್ತಿ ವೀಡಿಯೋನ ಮಾಡಿದ್ದಿಲ್ಲ ಸೀರೆದು, ಹಂಗಾಗಿ ನೋಡಿರಿ ಫ್ರೆಂಡ್ಸ್, ಡೋಲಾ ಸಿಲ್ಕ್ ಅಂತ ಹೇಳಿಬಿಟ್ಟು ತೀರಾ ಸಾಫ್ಟು, ಇದು ರಫ್ ಇಲ್ಲ, ಚೆನ್ನಾಗದವು. ನಮ್ಮಂಥವ್ರಿಗಂತೂ ಚೆನ್ನಾಗಿ ಒಪ್ತಾವೆ. ಇದು ಅಂತೂ ಗ್ರೇ ಕಲರು ಮತ್ತು ವೈಟು ಬಾರ್ಡ್ರ್ ಈ ರೀತಿ ಬಂದೈತಿ, ಜರಿ ಟೈಪ್ ಬಂದೈತಿ, ರೇಷ್ಮೆ ಸೀರೆಗೆ ಇರ್ತಾವಲ್ಲ ಆ ಥರ ಬಾರ್ಡ್ರ್ ಬಂದೈತಿ ನೋಡ್ಬೋದು. ಆಮೇಲೆ ಈ ಸೀರೆ ಒಳಗೆ ನೋಡ್ರಿ ಈ ರೀತಿ ಜರಿ ಲೈನ್ಸ್ ಬಂದವು. ಈ ರೀತಿ ಇಲ್ಲಿ ಗೋಲ್ಡ್ ಕಲರ್ದು ಜರಿದ ಲೈನ್ಸ್ ಬಂದೈತಿ ಮತ್ತು ಜಿಗ್ಜಾಗ್ ವೈಟ್ ಕಲರ್ ಬಂದೈತಿ ಫ್ರೆಂಡ್ಸ್. ತುಂಬ ಚೆನ್ನಾಗದವು ಸೀರೆ. ಸೀರೆನ ಹಂಗೆ ನೋಡಿದ್ರೆ ಚಂದ ಕಾಣಂಗಿಲ್ಲ, ಬಟ್ ಉಟ್ಕೊಂಡಾಗನ ಅವು ಚಂದ ಕಾಣಿಸ್ತಾವೆ ನೋಡ್ರಿ. ಇದು ನೋಡ್ರಿ ತೋರಿಸ್ತೀನಿ, ಇದು ಬ್ಲೌಸ್ ಪೀಸ್. ಇದು ನೋಡ್ರಿ ಬ್ಲೌಸ್ ಪೀಸ್, ಇದು ದೊಡ್ಡದೈತಿ ಬ್ಲೌಸ್, ಸೆವೆಂಟಿ ಫೈವ್ ಮ್ಯಾಗ ಅದಾವು. ಆಮೇಲೆ ಇದು ಸೆರಗು, ಸೆರಗು ಈ ರೀತಿ ಐತಿ ಫುಲ್. ಯಾರಿಗಾದ್ರೂ ಬೇಕು ಈ ಸೀರೆ ಅಂದ್ರೆ ನೋಡ್ರಿ, ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ ತಗೋಬೋದು ಫ್ರೆಂಡ್ಸ್. ಚೆನ್ನಾಗೈತಿ ಡೈಲಿ ವೇರ್ ಮಾಡೋರಿಗೆ ಮತ್ತು ಎಲ್ಲಿಯಾದ್ರೂ ದೇವಸ್ಥಾನಕ್ಕೆ ಹಿಂಗೆ ಓಡಾಡ್ಕೊಂಬರಕ್ಕೆ ಹೋಗ್ತಿರ್ತಾರೆ ಕೆಲವೊಬ್ಬರು, ಹಂಗೆ ಅಂಥವ್ರಿಗೆ ಚಂದ ಕಾಣಿಸ್ತಾವು. ಮತ್ತು ಸಿಂಪಲ್ಲಾಗಿ ಲೈಟ್ ವೇಟ್ ಅದಾವು, ತೀರಾ ಹೆವಿ ಇಲ್ಲ ಸೀರೆಗಳು. ಈ ಸತ ಲೈಟ್ ವೇಟು ಮತ್ತು ಕಡಿಮೆ ರೇಟಿಗೆ ಕೊಡ್ಬೇಕಂಥೇಳಿ ಕಡಿಮೆ ರೇಟಿನ ಸೀರೆನ ತಂದೀನಿ. ಬೇಗ ವೇರ್ ಮಾಡಿಕೊಂಡು ಬೇಗನೆ ಹೋಗ್ಬೋದು. ಟೀಚರ್ಗಳಿಗೆ, ಆಫೀಸ್ ವರ್ಕಿಗೆ ಹೋಗೋರಿಗೆ ಚಂದ ಅದಾವೆ ನೋಡಿರಿ. ಇದು purple with yellow colour combination, ಮಧ್ಯದಲ್ಲಿ ಈ ಥರ ನವಿಲ್ದು ಡಿಸೈನ್ ಬಂದೈತಿ ನೋಡ್ರಿ, ಹಿಂಗೈತಿ ಈ ಸೀರೆ. ವಾ, ಇದು ಮೇಲ್ಗಡೆ ದೊಡ್ಡ ಬಾರ್ಡ್ರ್ ಐತಿ, ಮೇಲ್ಗಡೆ ದೊಡ್ಡ ಬಾರ್ಡ್ರು, ಕೆಳಗಡೆ ಸ್ಮಾಲ್ ಬಾರ್ಡ್ರ್ ಐತಿ. ಉಟ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸ್ತಾವೆ ಸೀರೆಗಳು, ಲೈಟ್ ವೇಟಾಗಿ ಈ ರೀತಿ ಐತಿ ನೋಡ್ರಿ, ಚಂದ ಕಾಣಿಸ್ತಾವೆ ಫ್ರೆಂಡ್ಸ್. ಹಾಂ ಹಾಂ ಇದು ಸೆರಗು ಬರುತ್ತೆ, ದೊಡ್ಡ ದೊಡ್ಡದು ಇದು ಬರ್ತೈತಿ ನವಿಲು ನೋಡ್ರಿ, ಈ ರೀತಿ ಐತಿ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ, ಬುಟ್ಟ ಬಂದೈತಿ ಫ್ಲವರ್ದು
ಸೀರೆ ಒಯ್ತೀನಿ ನಿಮ್ದು, ತೊಗೊಂಡು ಹೋಗ್ತೀನಿ,
ನೋಡ್ರಿ. ಇದು ಇದು ಬ್ಲೌಸ್ ಬುಟ್ಟ.
ಒಯ್ತೀನಿ, ಎರಡು ಎರಡು ಒಯ್ತೀನಿ,
ಬ್ಲೌಸ್ನ ವೇ ಹೊಲಿಸ್ಕೊಂಡು ವೇರ್ ಮಾಡಿದ್ರೆ ಮಸ್ತ್ ಕಾಣಿಸ್ತಾವೆ ಸೀರೆ.
ನಮ್ಮೂರಿಗೆ ಒಯ್ತೀನಿ,
ಬೇಕಂದವ್ರು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ನನಗೆ
ನಮ್ಮೂರಿಗೆ ಒಯ್ತೀನಿ.
ಏನು ಅಷ್ಟೊಂದು ಏನು ಮಾರ್ಜಿನ್ ಇಟ್ಕೊಂಡಿಲ್ಲ, ಯಾಕಂದ್ರೆ ನಾ ಕಡಿಮೆ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಬರ್ತೀನಲ್ಲ, ರೇಟ್ ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ. ಜಾಸ್ತಿ ಸೀರೆಗಳನ್ನ ತೊಗೊಂಡ್ರೆ ರೇಟ್ ಕಡಿಮೆ ಆಗುತ್ತೆ. ನಾನು ತರೋದು ಸ್ವಲ್ಪ ಸ್ವಲ್ಪ, ಹಾಗಾಗಿ ನನಗೂ ಏನು ಅಷ್ಟು ಕಡಿಮೆ ರೇಟಿಗೆ ಸಿಕ್ಕಿರಂಗಿಲ್ಲ ರೇಟ್.
ಇಲ್ಲ, ಒಯ್ಯೋದಿಲ್ಲ.
ಅಲ್ಲಿ ನಿಂದಿರ್ಸ್ಬೆ ಒಂದು ನಿಮಿಷ ಫ್ರೆಂಡ್ಸ್.
ಅಲ್ಲಿಂದ ನಡಿ.
ತೋರಿಸಿದ್ನೆಲ್ಲ ಎರಡನೇ ಸೀರೆ, ಇದು ಮೂರನೇ ಸೀರೆ ಫ್ರೆಂಡ್ಸ್. ಆರೆಂಜ್ ಕಲರ್ ನಾವೇ ಸ್ಟಾರ್ಟ್ ಮಾಡಿದ್ಲು, ಈಗ ನಾನು ನಿಂದಿರ್ಸಿ ಬಂದೀನಿ. ಈ ಥರದ್ದು ಗ್ರೀನ್ ಕಲರ್ ಇತ್ತು, ಸೇಲ್ ಆಯ್ತದ ನೋಡ್ರಿ. ಬಾರ್ಡ್ರ್ ಈ ರೀತಿ ಐತಿ, ಬೆಂಟೆಕ್ಸ್ ಬಾರ್ಡ್ರ್ ಐತಿ. ಉಟ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಇದು ಸೀರೆ. ಈ ಸೀರೆ ಈ ಸೀರೆ ನಮ್ಮವ್ಗೆ ಬೇಕಂತ ಅದಕ್ಕೆ ಇದನ್ನು ಸೇಲ್ ಮಾಡೋಂಗಿಲ್ಲ, ಇದನ್ನು ನಮ್ಮವ್ಗೆ ಕೊಟ್ಟು ಕಳಿಸ್ತೀನಿ.
ಹೈ
ಹೋಗ್ಬೇಕಾದ್ರೆ ಉಟ್ಕೊಂಡು ಹೋಗ್ಕಳ, ಊರಿಗೆ ಹೋಗ್ಬೇಕಾದ್ರೆ ಉಟ್ಕೊಂಡು ಹೋಗು. ನಮ್ಮವ್ಗೆ ಕೊಡ್ತೀನಿ ಫ್ರೆಂಡ್ಸ್ ಇದೊಂದು ಸೀರೆನ. ಆಮೇಲೆ ಇದೊಂದು ಸೆಮಿ ಸಿಲ್ಕ್ ಸಾರಿ ಫ್ರೆಂಡ್ಸ್. ಇದು ನೋಡಿರಿ ಈ ರೀತಿ ಐತಿ, ಚೆನ್ನಾಗೈತಿ. ತುಂಬ ಸತಿ ತೋರಿಸೀನಿ, ಗೊತ್ತಿಲ್ಲ ಅದೇನು. ಈ ಸೀರೆ ಅಂತೂ ಭಾಳ ದಿವಸ ಆಯ್ತು ತೋರಿಸ್ತೀನಿ. ಮೊನ್ನೆ ಒಬ್ಬರು ರೇಟ್ ಕೇಳಿದ್ರು, ಸುಮ್ಮನೆ ಆದ್ರು. ತುಂಬ ಕಡಿಮೆ ರೇಟಿಗೆ ಕೊಡಾಕತ್ತೀನಿ, ನಾನೇನು ಜಾಸ್ತಿ ಕೊಡಾಕತ್ತಿಲ್ಲ. ನೋಡಿರಿ, ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಬೈ ಮಾಡಿರಿ. ಭಾಳ ಅಂದ್ರೆ ಭಾಳ ಚಂದ ಆಕ್ಕವು ಈ ಸೀರೆ. ಮೊನ್ನೆ ಶಾರ್ಟ್ ವಿಡಿಯೋದೊಳಗೆ ಹಾಕಿದ್ದು ನೋಡಿರಿ ನಾನು, ಎಷ್ಟು ಚಂದ ಬಂದೈತೆ ಅದು. ನಾನು ಉಟ್ಕೊಂಡಿಲ್ಲ, ವೇರ್ ಮಾಡಿಲ್ಲ, ಎ ಐ ವಿಡಿಯೋ ಮಾಡಿ ಹಾಕಿದ್ದೆ.
ಹೈ ಪಿಂಡ್ರಿ ಬಿಡ್ಲೇನೋ ಅಂತ.
ನೋಡಕ್ಕಿನ ಹೆಂಗೆ ಮಾಡಾಕತ್ತ.
ಹೌದಲ್ಲೇ
ಹಾಂ, ಇದು ಒಂದು.
ಬಿಡ್ತೀನಿ ನೋಡಂದ.
ಇದು ಕಡ ಡೋ ಡೋಲೋ ಸಿಲ್ಕ್ ಸಾರಿ ಫ್ರೆಂಡ್ಸ್.
ಹೈ
ಮಾತಾಡಕತ್ತೀನಿ, ಆಕಿ ಒದ್ರಾಡಕ ಇದು ಕಿರ್ಚಾಡಕತ್ತಾಳ. ಇದೊಂದು ಸೀರೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ.
ಇತ್ತ ಬಾ, ಇಲ್ಲಿ ಬಾ, ಈ ಕಡೆ ಬಾ ಬಾ.
ನೋಡ್ರಿ, ಇದು ರಾಣಿ ಪಿಂಕು, ಅದು ಆವಾಗಲೇ ತೋರಿಸಿದ್ನಲ್ಲ ಆರೆಂಜ್ ಕಲರ್. ಎರಡು ಸೇಮ್ ಡಿಸೈನ್, ಕಲರ್ ಮಾತ್ರ ಚೇಂಜ್.
ಹ್ಞೂ
ಸ್ಕ್ರೀನ್ಶಾಟ್ ಮಾ ಕಳಿಸಿ ನನಗೆ ಡೀಟೇಲ್ಸನ್ನು ತಿಳ್ಕೊರಿ. ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿರಿ ಫ್ರೆಂಡ್ಸ್. ಮತ್ತು ಇನ್ನೇನಿಲ್ಲ, ಅವಿಷ್ಟು ಸಾರಿಗಳನ್ನು ಶೇರ್ ಮಾಡ್ಕೋಬೇಕಾಗಿತ್ತು ನಿಮ್ಮ ಜೊತೆಗೆ, ಶೇರ್ ಮಾಡ್ಕೊಂಡೆ ನೋಡಿರಿ. ನಮ್ಮ ನಾವೇ ಯಾಕೆ ವಿಡಿಯೋ ಮಾಡಕತ್ತೀನಂತ ಮಾಡಕತ್ತಾಳೋ ಏನು ಗೊತ್ತಿಲ್ಲ, ಒಟ್ಟು ಆವಾಜ್ ಮಾಡಕತ್ತಾಳ. ಮತ್ತು ನೋಡೋಣ
ಅಲ್ಲಿ ಒಬ್ಬ ಗಂಡು ಮಗ ಅಡ್ಡಾಡ.
ನೋಡಿರಿ ಫ್ರೆಂಡ್ಸು. ಸ್ವಲ್ಪ ಮೈದಾ ಹಿಟ್ಟಿತ್ತು. ಆ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ, ಮತ್ತೊಂದು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ, ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಹಾಲು ಹಾಕೀನಿ. ಹಾಲು ಹಾಕಿ ಈಗ ನಾದಬೇಕು, ಹಿಟ್ಟು ಕಲಸಿಡಬೇಕು. ಇದು ನೋಡಿರಿ ಸೂಸ್ಲ. ಸೂಸ್ಲಾನ ಮೊನ್ನೆ ಹೊರಗೆ ತೆಗೆದಿಟ್ಟಿನಿ, ಶನಿವಾರ ಮಾಡ್ಬೇಕಂತೇಳಿ. ಹಲ್ಲು ನೋವು ಬಂದಿದ್ದಕ್ಕೆ ಮಾಡೋಕ್ಕಾಗಿರಲಿಲ್ಲ. ಎಷ್ಟಕ್ಕೊಂದೈತಿ ಇನ್ನೂ ಒಂದು ಎಷ್ಟೋ ಒಂದು ಎಷ್ಟಕ್ಕ ನೋಡ್ತೀನಿ, ಈಗ ಹೇಳೋಕ್ಕಾಗಲ್ಲ. ಅಜ್ಮಸಾಗಿ ಅಜ್ಮಸಾಗಿ ದೊಡ್ಡ ಮಾಡಿದ್ರೆ ಒಂದು ಮೂವತ್ತು ಅಕ್ಕವು, ಚಿಕ್ಕ ಚಿಕ್ಕ ಮಾಡಿದ್ರೆ ಒಂದು ನಲ್ವತ್ತು ಅಕ್ಕವು ಅನ್ಸುತ್ತೆ. ನೋಡೋಣ ಎಷ್ಟು ಅಕ್ಕವು. ಮಾಡ್ತೀನಿ. ಹಿಟ್ಟು ನಾದಿ ಇಡ್ತೀನಿ, ಈಗ ಕೈ ತೊಳ್ಕೊತೀನಿ.
ಇದು ಹಿಟ್ಟು ನಾದಿಟ್ನಿ ಅಂದ್ರೆ ನೆನಿತೈತಿ, ಆಮೇಲೆ ಮಾಡ್ತೀನಿ. ನಾನು ನಮ್ಮವ್ವ ಸೇರ್ಕೊಂಡು ಮಾಡಬೇಕು. ಎಣ್ಣೆ ಪ್ಯಾಕೆಟ್ ಹೊರಗೆ ತೆಗೆದಿಟ್ಟಿನಿ, ಕರಿಯಕ್ಕೆ ಬೇಕಲ್ಲ. ನೋಡಿರಿ ಫ್ರೆಂಡ್ಸು, ಕರ್ಚಿಕಾಯಿ ಮಾಡ್ಬೇಕಂಥೇಳಿ ಹಿಟ್ಟು ನಾದಕ್ಕೆ ಎಲ್ಲ ಹಾಕಿಟ್ಟೆ. ಅಷ್ಟರೊಳಗೆ ನಮ್ಮ ನವ್ಯ ಬಾತ್ರೂಮ್ ಮಾಡ್ಕೊಂಡ್ಲು. ಹಾಗಾಗಿ ಆಕೆಗೆ ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಕುಂದರ್ಸಿದೆ. ನಮ್ಮ ನಾವು ನಮ್ಮ ಅವ್ವ ಹಿಟ್ಟು ನಾದಿದ್ಲು. ಹಾಗಾಗಿ ಮತ್ತು ಒಂದು ಸ್ವಲ್ಪ ಪಾತ್ರೆ ಇದ್ವು, ನಾಷ್ಟ ಮಾಡಿದ್ವು ಅವೆಲ್ಲ. ಆ ನಾಷ್ಟ ಮಾಡಿದ್ದು ತೊಳೆದಿಟ್ಟಿದ್ವಿ. ಮತ್ತು ಇನ್ನೊಂದು ಸ್ವಲ್ಪ ಇದು ಉಳಿದಿತ್ತು ಟೊಮೆಟೊ ಬಾತು, ಅದನ್ನು ಬಿಸಿ ಮಾಡಿಕೊಂಡು ನಮ್ಮವ್ವ ತಿಂದ್ಲು. ಹಾಗಾಗಿ ಒಂದು ಸ್ವಲ್ಪ ಇದ್ವು, ಅವನ್ನೆಲ್ಲ ತೊಳೆದಿಟ್ರಾಯ್ತು ಅಂಥೇಳ್ಬಿಟ್ಟು ತೊಳ್ಯಾಕತ್ತೀನಿ ನೋಡ್ಬೋದು. ಕುಕ್ಕರು ಮತ್ತು ಒಂದು ಸಣ್ಣ ಪುಟ್ಟ ಇದ್ವು, ಅವನ್ನೆಲ್ಲ ತೊಳೆದು ಹಾಕಾಕತ್ತೀನಿ. ಇನ್ನು ಮತ್ತು ಅವನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಬಿಟ್ರೆ ಕರ್ಚಿಕಾಯಿ ಮಾಡೋಕೆ ನಮ್ಗೆ ಅನುಕೂಲ ಆಗುತ್ತೆ ಅಂಥೇಳಿ ತೊಳ್ಯಾಕತ್ತಿದ್ದೆ. ಆಮೇಲೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ನಮಿತಾ ಸ್ಕೂಲಿಂದ ಬಂದ್ಲು, ಬಂದಮೇಲೆ ಊಟ ಮಾಡಲಿಲ್ಲ ಆಕಿ. ಮತ್ತು ಕೇಳಿದೆ ಊಟ ಮಾಡ್ತೀಯೋ ಇಲ್ಲೋ ಅಂತಂದು. ಮಾಡ್ತೀನಿ, ಒಂದು ಸ್ವಲ್ಪ ರೈಸ್ ಮಾಡಿಟ್ಬಿಡು ಮತ್ತು ಎಗ್ ರೈಸ್ ಮಾಡಿಕೊಡು ಅಂತಂದ್ಲು. ಹಾಗಾಗಿ ಅಕ್ಕಿ ತೊಳೆದು ನೆನೆ ಇಟ್ಟು ಪಾತ್ರೆ ತೊಳ್ಯಾಕತ್ತೀನಿ. ಪಾತ್ರೆ ತೊಳೆದ್ರೊಳಗನ ಅನ್ನ ಇದು ಅಕ್ಕಿ ನೆನಿತಾವು. ಹಾಗಾಗಿ ತೊಳೆ ನೆನೆಸಿಟ್ಟು ತೊಳ್ಯಾಕತ್ತಿದ್ದೆ. ತೊಳೆಯೋದು ಮುಗಿದ ತಕ್ಷಣ ಅನ್ನ ಕೂಗಿಸಿ ಎಗ್ ಫ್ರೈ ಮಾಡಿ ನಮಿತಾಗ ರೆಡಿ ಮಾಡಿಟ್ರಾತಂತ ಮಾಡಾಕತ್ತಿದ್ದೆ. ಇಲ್ಲಿ ನೋಡಿರಿ ನಮ್ಮವ್ವ ಊಟ ಮಾಡ್ಕೊಂಬಂದು ಕೈ ತೊಳ್ಕೊಳಕತ್ತಿದ್ಲು. ಈಗ ಇಬ್ಬರು ಕೂಡಿ ಮಾಡ್ಬೇಕಂಥೇಳಿ ಲಗು ಲಗು ಎಲ್ಲ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಕರ್ಚಿಕಾಯಿದು ಒಂದು ಕೆಲಸ ಒಂದು ಮುಗೀತಂದ್ರೆ ಆಯಿತು. ಭಾಳ ದಿವಸ ಮತ್ತು ಇಟ್ಕೋಬಾರ್ದು ನೋಡಿರಿ ಅದನ್ನು ಫ್ರಿಜ್ಜಲ್ಲಿ ಸೂಸ್ಲನ. ಹಾಗಾಗಿ ಮಾಡಿಬಿಟ್ರಾಯ್ತು ಇವತ್ತು ಹೆಂಗಾದರೂ ಹಿಟ್ಟು ನಾದೀವಿ ಅಂಥೇಳಿ ಮಾಡೋಕೆ ರೆಡಿ ಮಾಡಾಕತ್ತಿದ್ದೆ. ಹಾಗೆ ಸೀರೆಗಳನ್ನು ಮತ್ತೆ ಎರಡನೇ ಸಲ ರೀಸ್ಟಾಕ್ ಮಾಡಿಸಿದೆ. ಬಟ್ ಅಷ್ಟೊಂದೇನು ಜೋರಿಲ್ಲ ಸೀರೆ ಬಿಸ್ನೆಸ್, ತುಂಬ ಸ್ಲೋ ಆಗಿ ಹೊಂಟೈತಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಸಾಧ್ಯ ಆಗುತ್ತೆ, ಸಪೋರ್ಟ್ ಮಾಡಿರಿ ಪ್ಲೀಸ್. ನೋಡಿರಿ ಪಾತ್ರೆ ಎಲ್ಲ ತೊಳೆದು ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಟು ಅನ್ನ ಕೂಗ್ತು, ಆವಾಗಲೇ ತೊಳೆದು ಇಟ್ಟಿದ್ದೆ ನಾನು. ಪಾತ್ರೆ ತೊಳಿಬೇಕಾದ್ರೆ ಅಕ್ಕಿ ತೊಳೆದು ಇಟ್ಟಿದ್ದೆ, ಅನ್ನ ಆಯಿತು. ಈಗ ನಮಿತಾಗ ಎದ್ದ ಮೇಲೆ ತಿನ್ನೋಕೆ ಎಗ್ ಫ್ರೈ ಮಾಡಿಕೊಡು ಅಂದ್ಲು, ಅದಕ್ಕೆ ಎಗ್ ಫ್ರೈ ಮಾಡಿಟ್ಟೀನಿ. ಅಕ್ಕಿ ಎದ್ದ ಮೇಲೆ ಅಷ್ಟರೊಳಗೆ ವಿಜಲು ಹೋಗುತ್ತಾ ಅನ್ನನ ಕಲಿಸಿ ಕೊಡ್ತೀನಿ ನೋಡಿರಿ. ಆಯ್ತು ಈಗ ಕೆಲಸ. ಅದೊಂದು ಎಣ್ಣೆದೊಂದು ನೆನೆ ಇಟ್ಟೀನಿ ನೀರು ಹಾಕಿ, ಅಷ್ಟೊಂದೇನು ಜಿಡ್ಡಾಗಿಲ್ಲ, ಆಗಾಗ ಆಗಾಗ ತೊಳ್ಕೊತ ಇರ್ತೀವಿ. ಸ್ವಲ್ಪ ನೀರಾಗ ನೆನಿಲ್ಲ ಅಂತ ಇಟ್ಟೀನಿ, ಎಣ್ಣೆ ಖಾಲಿ ಆಯಿತು, ಇನ್ನೊಂದು ಎಣ್ಣೆ ಹರಿದು ಹಾಕ್ಬೇಕು. ಈಗ ಅದಕ್ಕೆ ಇದು ಇಷ್ಟು ಮಾಡಿ ಇಟ್ಬಿಟ್ರೆ ಎದ್ದ ಮೇಲೆ ತಿಂತಾಳೆ ಅಂಥೇಳಿ ಮಾಡೀನಿ. ನಮಗೂ ಆಗತ್ತೆ, ಹೊಟ್ಟೆ ಹಸ್ದ ಮೇಲೆ ತಿಂತೀವಿ, ಇನ್ನೂ ಟೈಮ್ ಐತಿ. ಇದು ಹೊಟ್ಟೆ ಹಸ್ತಿಲ್ಲ, ಟೈಮ್ ಆಗಕ್ಕೆ ಬಂದೈತಿ, ಭಾಳ ಲೇಟಾಗಿ ತಿಂದೀವಿ ನೋಡಿರಿ. ಹಾಗಾಗಿ ನವ್ಯಾಗೂ ಆಗುತ್ತೆ ಅಕ್ಕಿಗೆ ಆಗುತ್ತೆ ಅಂತ ಮಾಡೀನಿ.